ಕಿಚ್ಚ ಕೊಟ್ಟ ಡೈರೆಕ್ಟ್ ಕೌಂಟರ್ಗೆ ದರ್ಶನ್ ಫ್ಯಾನ್ಸ್ ಫುಲ್ ಶಾಕ್. Just ಮಾತ್ ಮಾತಲ್ಲೇ ನಟ ಸುದೀಪ್ ಹೇಳಿದ್ದೇನು? ಅಭಿಮಾನಿಗಳ ಪ್ರೀತಿಯ ಕಿಚ್ಚನಿಗೆ ಈಗ ಬರೋಬ್ಬರಿ ಐವತ್ತೊಂದು ವರ್ಷ. ಸ್ಯಾಂಡಲ್ವುಡ್ನ ಚಕ್ರವರ್ತಿ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆ ಅದ್ಧೂರಿಯಾಗಿ ಆಚರಿಸಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಟ ಸುದೀಪ್ ಜಸ್ಟ್ ಮಾತ್ ಮಾತಲ್ಲೇ ಹೇಳಿರೋ ಕೆಲವು ಮಾತುಗಳು ಸುದೀಪ್ ಅಭಿಮಾನಿಗಳ ದಿಲ್ ಖುಷ್ ಮಾಡಿದೆ. ಆದ್ರೆ ಅದೇ ಮಾತನ್ನ ಕೇಳಿ ದರ್ಶನ್ ಅಭಿಮಾನಿಗಳು ಫುಲ್ ಶಾಕ್ ಆಗ್ ಹೋಗ್ಬಿಟ್ಟಿದ್ದಾರೆ. ಎಸ್, ಸ್ಯಾಂಡಲ್ವುಡ್ನಲ್ಲಿ ನಟ ಸುದೀಪ್ ಹಾಗೂ ನಟ ದರ್ಶನ್ ಹಾವು ಮುಂಗುಸಿ ಹಾಗೆ ಇದ್ದವರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅದರಲ್ಲೂ ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದಾಗ ಸ್ಯಾಂಡಲ್ವುಡ್ನ ಅನೇಕ ನಟ ನಟಿಯರು ಈ ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿದ್ರು. ಆದ್ರೆ ನಟ ಸುದೀಪ್ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತನ್ನ ಹೇಳಿ ಸೈಲೆಂಟ್ ಆಗಿದ್ರು. ಆದ್ರೆ ಈಗ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸುದೀಪ್ ತಮ್ಮ ಮನದಾಳದ ಮಾತುಗಳನ್ನ ಅಭಿಮಾನಿಗಳ ಮುಂದೆ ಇಟ್ಟಿದ್ದಾರೆ. ಆ ಮಾತುಗಳನ್ನ ಕೇಳ್ತಿದ್ರೆ ನಟ ಸುದೀಪ್ ತಮ್ಮ ಫ್ಯಾನ್ಸ್ಗೆ ಹೇಳಿದ್ರೂ ಬಿಸಿ ತಟ್ಟಿದ್ದು ಮಾತ್ರ ದರ್ಶನ್ ಫ್ಯಾನ್ಸ್ಗಳಿಗೆ ಅನ್ನೋದು ಗೊತ್ತಾಗತ್ತೆ. ಅಸಲಿಗೆ ಸ್ಯಾಂಡಲ್ವುಡ್ನ ಬಚ್ಚನ್ ಹೇಳಿದ್ದೇನು ಗೊತ್ತಾ? ನಾನು ತಲೆ ಎತ್ಕೊಂಡು ಓಡಾಡ್ತಿರೋದೇ ನಿಮ್ಮಿಂದ ಅಂತ ಅಭಿಮಾನಿಗಳಿಗೆ ಕೈ ಮುಗಿದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಫ್ಯಾನ್ಸ್ ಒಳ್ಳೆಯವರು, ಅದಕ್ಕೆ ನಾನು ಒಳ್ಳೆಯವನಾಗಿದ್ದೇನೆ. ಬೆಳೆಯೋದು ದೊಡ್ಡದಲ್ಲ, ನಾವು ಯಾವ ವಾತಾವರಣದಲ್ಲಿ ಬೆಳೀತಿದ್ದೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದ್ದಾರೆ. ಹಾಗೆ ನನ್ನ ಅಭಿಮಾನಿಗಳೆಲ್ಲ ಒಳ್ಳೆ ಕೆಲ್ಸ ಮಾಡ್ತಿರೋದು ನಾನ್ ಹೇಳ್ದೆ ಅನ್ನೋ ಕಾರಣಕ್ಕಲ್ಲ, ಅವರಲ್ಲಿರೋ ಒಳ್ಳೆತನದಿಂದ ಅವರು ಆ ಕೆಲ್ಸಗಳನ್ನ ಮಾಡ್ತಿದ್ದಾರೆ ಅಂತ ಚಂದನವನದ ರನ್ನ ಹೇಳಿದ್ದಾರೆ. ನಟ ಸುದೀಪ್ ಈ ಮಾತನ್ನ ತಮ್ಮ ಅಭಿಮಾನಿಗಳಿಗೆ ಹೇಳಿದ್ದಾರೆ ನಿಜ. ಆದ್ರೆ ಇತ್ತೀಚೆಗೆ ದರ್ಶನ್ ಅಭಿಮಾನಿಗಳ ಅಂಧ ಅಭಿಮಾನ ಹಾಗೂ ಅವರ ಅತಿರೇಕದ ಅಭಿಮಾನ ನೋಡಿ ಅದಕ್ಕೆ ಬುದ್ಧಿ ಮಾತನ್ನ ಹೇಳಿರೋ ಹಾಗಿದೆ. ಸದ್ಯಕ್ಕೆ ಈ ಮಾತು ಎಲ್ಲೆಲ್ಲೂ ಚರ್ಚೆಗೆ ಒಳಗಾಗ್ತಿದೆ. ಆದ್ರೆ ಈ ಕೆಂಪೇಗೌಡ ಮಾತ್ರ ಇದಕ್ಕೆ don't care ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಅಭಿಮಾನಿಗಳ ಜೊತೆ ಫುಲ್ ಜೋಶ್ನಿಂದ ಬರ್ತ್ಡೇ ಆಚರಿಸಿಕೊಂಡು ಅವರಿಗೆ ಡಬಲ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮ್ಯಾಕ್ಸ್ ಸಿನಿಮಾದ ಲಿರಿಕಲ್ ಹಾಡನ್ನ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಸುದೀಪ್ ಅವರ ಮಾಸ್ ಅವತಾರಕ್ಕೆ ಅಭಿಮಾನಿಗಳು ಫುಲ್ ಫಿದಾ ಆಗಿ ಹೋಗಿದ್ದಾರೆ. ಹಾಗೆ ಈ ಹಾಡಿನ ಕೊನೆಯಲ್ಲಿ ಈ ಸಿನಿಮಾ ಯಾವಾಗ ತೆರೆಗೆ ಬರಲಿದೆ ಅನ್ನೋ ಡೇಟ್ ಇದೇ ಗಣೇಶ ಚತುರ್ಥಿ ದಿನ ಹೇಳಲಿದ್ದೇವೆ ಅನ್ನೋ ಅಪ್ಡೇಟ್ ನ್ಯೂಸ್ ಅನ್ನ ಈ ಕೋಟಿಗೊಬ್ಬ ಕೊಟ್ಟಿದ್ದಾರೆ. ಇದ್ರ ಜೊತೆಗೇನೆ Kannada ಚಿತ್ರರಂಗದ ಪೈಲ್ವಾನ್ ತಮ್ಮ ಮುಂದಿನ ಪ್ರಾಜೆಕ್ಟ್ ವಿಕ್ರಾಂತ್ ರೋಣ ಬಳಿಕ ಅನೂಪ್ ಭಂಡಾರಿ ಜೊತೆ ಇರಲಿದೆ ಅನ್ನೋ ಕ್ಲೂ ಕೂಡ ಕೊಟ್ಟಿದ್ದಾರೆ. ಬಿಲ್ಲಾ ರಂಗ ಭಾಷಾ ಸಿನಿಮಾ ಮೂಲಕ ಇವರಿಬ್ರು ಒಂದಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ವಿಡಿಯೋವೊಂದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ. ಇದು ನಟ ಸುದೀಪ್ ಅವರ ವೃತ್ತಿ ಜೀವನದಲ್ಲಿ ಅತಿ ದೊಡ್ಡ ಸಿನಿಮಾ ಆಗಲಿದ್ದು, Kannada ಸಿನಿ ಪ್ರೇಕ್ಷಕರಿಗೆ ಕಣ್ಣಿಗೆ ಹಬ್ಬ ನೀಡೋದಂತೂ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ಹುಟ್ಟುಹಬ್ಬದಂದು ನಟ ಸುದೀಪ್ ಅಭಿಮಾನಿಗಳಿಗೆ ಭಾರೀ ಗುಡ್ ನ್ಯೂಸ್ ಕೊಟ್ಟಿದ್ದಂತೂ ಸತ್ಯ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.